ತಾಲೂಕಿನಲ್ಲಿ ಒಂದು ಕೆರೆಗಳಲ್ಲಿ ಮಣ್ಣನ್ನು ಲೂಟಿ ಮಾಡ್ತಕ್ಕಂಥ ವಿಚಾರವಾಗಿ ಒಂದು ಪ್ರೆಸ್ ಮೀಟನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಕರೆದಿದ್ದೀವಿ. ಈ ಪ್ರೆಸ್ ಮೀಟ್ಗೆ ಮಾಧ್ಯಮ ಮಿತ್ರರಿಗೆ ನಾನು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಕೊರಳೂರು ಶ್ರೀನಿವಾಸ್ ಅವರಿದ್ದಾರೆ, ಜಿಲ್ಲಾ ಕಮಿಟಿಯ ಸದಸ್ಯರಾದಂಥ ಆರಿಫ್ ಪಾಷಾ, ಮತ್ತು ನಡವತಿ ಲಕ್ಷ್ಮಣ್, ಮತ್ತು ಆ ನೊಂದ ಏನು ಕುಟುಂಬದ ಒಬ್ಬ ಸದಸ್ಯರಾದಂಥ ಲೋಕೇಶ್ವರ್ ಅವರು ಕೂಡ ಇದ್ದಾರೆ. ಈ ವಿಚಾರ ಇಷ್ಟೇ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ಪರಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 92 ಮತ್ತೆ ಇದೇ ಗ್ರಾಮ ಪರಮನಹಳ್ಳಿ ಗ್ರಾಮ ಮತ್ತು ವಾಗ್ಟಾಗ್ರಹಾರಕ್ಕೆ ಸೇರಿದಂಥ ಸರ್ವೆ ನಂಬರ್ 32 ಹಾಗೂ 39 ಮತ್ತೆ ತಿಂಗಳು ಗ್ರಾಮದ ಕೆರೆ, ಆ ಕೆರೆ ಮತ್ತೆ ನಮ್ಮ ಅಂಗನಹಳ್ಳಿ ಹೋಬಳಿಯ ಮೇಡಳ್ಳಿ, ಆ ಪಕ್ಕದಲ್ಲೇ ಬರ್ತಕ್ಕಂಥ ಸೋಮಲಾಪುರ ಕೆರೆ ಮತ್ತು ಕಾಯಸಹಳ್ಳಿ ಮತ್ತು ವಂಚನಹಳ್ಳಿ ಕೆರೆಗಳಲ್ಲಿ ಮಣ್ಣನ್ನು ಅಕ್ರಮವಾಗಿ ರಾಷ್ಟ್ರೀಯ ಹೆದ್ದಾರಿ, ಹಳೆಯ ರಾಷ್ಟ್ರೀಯ ಹೆದ್ದಾರಿ 207, ಈಗೇನು ಹೊಸ ರಾಷ್ಟ್ರೀಯ ಹೆದ್ದಾರಿ 648 ಆಗ್ತಿದೆ, ಆ ರಸ್ತೆ ನಿರ್ಮಾಣಕ್ಕಾಗಿ Skylark Infra Engineering Private Limited ಅವರು ತೆಗಿತಾರೆ. ಅವರು ತೆಗಿತಾ ಇರೋದಕ್ಕೆ ಅವ್ರು ಸರ್ಕಾರದಿಂದ ಯಾವುದೇ ಅನುಮತಿ ಇಲ್ಲ. ಸೊ ಆಗಲೂ ಅನುಮತಿಯನ್ನ ಪಡೆದಿದ್ರೆ ಆ ನಿಯಮವನ್ನ ತೂರಿ, ಗಾಳಿಗೆ ತೂರಿ, ಆ ನಿಯಮ ಇರ್ತಕ್ಕಂಥದ್ದು 1 ಮೀಟರ್, 1.25 ಮೀಟರ್ ತೆಗಿಬೇಕು, ಕೇವಲ 4 ಅಡಿಗಳಷ್ಟು ತೆಗಿಬೇಕು ಅಂತ ನಿಯಮ ಇದೆ. ಆದ್ರೆ ಇವರು ಸುಮಾರು 20-25 ಅಡಿ ಆಳವನ್ನ ತೆಗಿತಾ ಇದ್ದಾರೆ. ಅದು ಆಳ ತೆಗೆಯೋದು ಇಳಿಜಾರವಾಗಿ ಆ ಕೆರೆಯನ್ನ ತೆಗಿತಾ ಇಲ್ಲ, ಇಳಿಜಾರಾಗಿ ಮಣ್ಣನ್ನ ತೆಗಿತಾ ಇಲ್ಲ. ಆದ್ರೆ ಇವ್ರು ತೆಗಿತಾ ಇರೋದು ಒಂದು ಗೋಡೆ ರೀತಿಯಲ್ಲಿ ದೊಡ್ಡ ಎತ್ತರದ ಒಂದು ಕಂದಕವನ್ನು ನಿರ್ಮಾಣ ಮಾಡಿ ತೆಗಿತಾ ಇದ್ದಾರೆ. ಇದರಿಂದ 27/8/2024ರಂದು ನಮ್ಮ ತರಬಳ್ಳಿಗೆ ಹೊಂದ್ಕೊಂಡಿರ್ತಾ ಇರ್ತಕ್ಕಂಥ ಪರಮನಹಳ್ಳಿ 92 ಸರ್ವೆ ನಂಬರ್ ಕೆರೆಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ರೋಜಾ ಬಿನ್ ರಮೇಶ್ ಎಂತಕ್ಕಂಥ 30 ವರ್ಷದ ಹೆಣ್ಣು ಮಗಳು ಅಲ್ಲಿ ಕಾಲ್ಜಾರಿ ಬಿದ್ದು ಪ್ರಾಣವನ್ನ ಕಳ್ಕೊಂಡಿದ್ದಾಳೆ. ನಮ್ಮ ಪ್ರಶ್ನೆ ಇಷ್ಟೇ, ಇವರ ಆ ಪ್ರಾಣ ಕಳ್ಕೊಂಡಿರೋದಕ್ಕೆ ಹೊಣೆ ಯಾರು ಅಂತಕ್ಕಂಥದ್ದು, ಅಥವಾ ಸರ್ಕಾರ ಈ ಜವಾಬ್ದಾರಿ ವಹಿಸಬೇಕು. ಈ ಮಣ್ಣನ್ನ ರಕ್ಷಣೆ ಮಾಡಬೇಕಾಗಿದ್ದು ಸರ್ಕಾರದ, ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಕೆರೆಗಳನ್ನ ರಕ್ಷಣೆ ಮಾಡಬೇಕಾದದ್ದು, ಜಲಸಂಪತ್ತನ್ನ ರಕ್ಷಣೆ ಮಾಡಬೇಕಾಗಿದ್ದು, ಸರ್ಕಾರಿ ಭೂಮಿಗಳನ್ನ ರಕ್ಷಣೆ ಮಾಡಬೇಕಾಗಿದ್ದು ಈ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಈ ಸರ್ಕಾರಿ ಅಧಿಕಾರಿಗಳು ಆ ಮಣ್ಣು ಮಾಫಿಯಾ ಯಾರು ಮಣ್ಣು ತೆಗಿತಾ ಇದ್ದಾರೆ ಅವ್ರ ಜೊತೆ ಶಾಮೀಲಾಗಿ ಇವತ್ತು ಈ ದುರ್ಘಟನೆಗಳು ನಡೀತಾ ಇದ್ದಾವೆ. ಇವತ್ತೇನಾದ್ರೂ ಆ ಕೆರೆಗಳ ಹತ್ರ ನೀವು ಹೋಗಿ ನೋಡ್ಬೋದು, ಅಲ್ಲಿ ಹೋದ್ರೆ ಪ್ರಾಣಿ ಪಕ್ಷಿಗಳೇನಾದ್ರೂ ನೀರು ಕುಡಿಯೋದಕ್ಕೆ ಆ ಕೆರೆಗೆ ಏನಾದ್ರೂ ಇಳಿದ್ರೆ, ಆಕಸ್ಮಿಕವಾಗಿ ಇಳಿದ್ರೆ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಮನುಷ್ಯರು ಕೂಡ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಿಂದಿನ ಪೂರ್ವಿಕರು ಕೆರೆ ಕಟ್ಟೆಗಳನ್ನ ಕಟ್ಟಿದ್ದು ಅದು ಜನಸಾಮಾನ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ. ಇವತ್ತಿನ ಒಂದು ಯುಗ ಏನಿದೆ, ಇಲ್ಲಿನ ಜನರೇನಿದ್ದಾರೆ ಈಗ ಆ ಕೆರೆಗಳನ್ನ ಲೂಟಿ ಮಾಡಿ ತಮ್ಮ ಬದುಕುಗಳನ್ನ ಕಟ್ಕೊಳ್ಳೋದಕ್ಕೆ ಇಡೀ ಸಂಪತ್ತನ್ನ ಲೂಟಿ ಮಾಡ್ತಿದ್ದಾರೆ. ಮತ್ತು ಈ ಕೆರೆಯಲ್ಲಿ ಇಷ್ಟು 25 ಅಡಿ ಆಳ ಮಣ್ಣನ್ನು ತೆಗೆದಿರೋದ್ರಿಂದ ಏನೋ ಅಂತರ್ಜಲ ಬತ್ತಿ ಹೋಗುತ್ತೆ. ನಿಮ್ಗೆ ಗೊತ್ತಿದೆ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ಸುಮಾರು ಆಳಕ್ಕೆ ಹೋಗ್ತಾ ಹೋಗ್ತಾ ಸೂರ್ಯನ ತಾಪ ಭೂಮಿಗೆ ನೇರವಾಗಿ ಬಿದ್ದರೆ ಅಲ್ಲಿ ಆ ಅಂತರ್ಜಲ ಬತ್ತಿ ಹೋಗೋದಕ್ಕೆ ಕಾರಣ ಆಗುತ್ತೆ ಅನ್ನೋ ವಿಚಾರವನ್ನು ತಮಗೆ ಗೊತ್ತಿದೆ. ಆದ್ರಿಂದ ನಾವು ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ನೊಂದ ಏನು ರೋಜಳ ಕುಟುಂಬಕ್ಕೆ ಸರ್ಕಾರದಿಂದ 50 ಲಕ್ಷ ಪರಿಹಾರನ ಕೊಡಬೇಕು. ಆ ಪರಿಹಾರವನ್ನ ಆ ಕಂಪನಿ ಕಡೆಯಿಂದ ಕಲೆಕ್ಟ್ ಮಾಡಿಕೊಂಡು ಏನು Skylark infra engineering private limited ಏನಿದೆ ಆ ಕಡೆಯಿಂದ ವಸೂಲಿ ಮಾಡಿ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಆ ಕಂಪನಿ ಏನಿದೆ ಸ್ಕೈಲಾರ್ಕ್ ಇನ್ಫ್ರಾಸ್ಟ್ರಕ್ಚರ್, ಅದನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಅವ್ರು ಎಲ್ಲಾ ಕಡೆನೂ ಮಣ್ಣನ್ನ ಗುಟ್ಟಗಳನ್ನ ನೋಡಿದ್ದೀರಾ ನೀವು, ಒಂದು ಪರ್ಮಿಷನ್ ಇಲ್ದಿರಾ, ಯಾವುದೇ ಒಂದು ಅನುಮತಿ ಪಡೆದಿರಾ ಗುಟ್ಟಗಳನ್ನೆಲ್ಲ ನಮ್ಮ ಭಾಗದಲ್ಲಿ ಕಾಲು ಮಾಡಿಬಿಟ್ಟಿದ್ದಾರೆ. ಈಗ ನೀವು ಕೊಡಗಿನಲ್ಲಿ ನೋಡಿದ್ದೀರಾ, ಪ್ರಕೃತಿಯನ್ನ ಯಾರು ನಾಶ ಮಾಡ್ತಾರೋ ಪ್ರಕೃತಿ ಪರಿಣಾಮವನ್ನ ನಾವು ಎದುರಿಸಬೇಕಾಗುತ್ತೆ. ಪ್ರಕೃತಿ ವಿನಾಶ ಅಂದ್ರೆ ಮಾನವ ಸಂಕುಲ, ಪ್ರಾಣಿ ಸಂಕುಲ ಕೂಡ ವಿನಾಶ ಆಗುತ್ತೆ. ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿನ ಸ್ಥಳೀಯರು ಕೇವಲ ದುಡ್ಡಿನ ಆಸೆಗೋಸ್ಕರ ಅವರೊಟ್ಟಿಗೆ ಶಾಮೀಲಾಗೋದಲ್ಲ, ಇಲ್ಲಿನ ಸ್ಥಳೀಯರು ಕೂಡ ಅಲ್ಲಿ ಯಾವ ಭಾಗದಲ್ಲಿ ಇರ್ತಕ್ಕಂಥ ಪಂಚಾಯಿತಿಯ ಸದಸ್ಯರುಗಳು, ಸ್ಥಳೀಯರು ಕೂಡ ಇದರೊಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ. ಅವ್ರು ಅರ್ಥ ಮಾಡಿಕೊಂಡು ಈ ಸರ್ಕಾರಿ ಸ್ವತ್ತನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಪ್ರೆಸ್ ಮೀಟ್ ಅನ್ನ ಕರೆದಿದ್ದೀವಿ. ಅದೇ ರೀತಿ ಕೆರೆಗಳಿಗೆ ಸುತ್ತು ಬೇಲಿಯನ್ನ ಹಾಕ್ಬೇಕು, ತಂತಿ ಬೇಲಿಯನ್ನ ಹಾಕ್ಬೇಕು. ಯಾಕಂದ್ರೆ ಯಾವಾಗ ಬೇಕಾದ್ರೂ ಯಾರು ಬೇಕಾದ್ರೂ ಅಲ್ಲಿ ಪಕ್ಕದಲ್ಲೇ ಒಂದು ಸ್ಕೂಲ್ ಇದೆ 100 ಮೀಟರ್ ಅಲ್ಲಿ ತರಬಳ್ಳಿ, ಆ ಮಕ್ಕಳೇನಾದ್ರೂ ಅಲ್ಲಿ ಬಂದ್ರೆ ಆ ಕೆರೆಯಲ್ಲಿ ಬಿದ್ದು ಸಾಯುವಂತ ನಿದರ್ಶನಗಳಿದಾವೆ. ಅದರಿಂದ ಸುತ್ತು ತಂತಿ ಬೇಲಿಯನ್ನು ಎಲ್ಲಾ ಕೆರೆಗಳಿಗೂ ಸರ್ಕಾರನೇ ಹಾಕ್ಬೇಕು. ಆಮೇಲೆ ಈ ಕೆರೆಗಳ ತೆಗೆದಿರುವ ಸೂಕ್ತ ತನಿಖೆ ನಡೆಸಬೇಕು. ಈ ಮಣ್ಣು ತೆಗೆದಿರೋ ವಿಚಾರ, ಅಕ್ರಮ ಮಣ್ಣು ತೆಗೆದಿರೋ ವಿಚಾರವಾಗಿ ಒಂದು ತನಿಖಾ ತಂಡವನ್ನ ಮಾಡಿ ಒಂದು ಸೂಕ್ತ ತನಿಖೆಯನ್ನು ನಡೆಸಬೇಕು. ಆಮೇಲೆ ವಂಚನಹಳ್ಳಿ ಈಗಾಗಲೇ ಎರಡು ವಂಚನಹಳ್ಳಿ ಮತ್ತು ಕಾಜೋಸಹಳ್ಳಿ ಕೆರೆಗಳಿಗೆ ಮಣ್ಣನ್ನು ತೆಗೆಯೋದಕ್ಕೆ ಪರ್ಮಿಷನ್ಗೆ ಹಾಕೊಂಡಿದ್ದಾರೆ. ಸೊ ಅದನ್ನು ಕೊಡಬಾರ್ದು, ಅವ್ರು ಕೊಟ್ರೆ ಮತ್ತೆ ಈ ಅನಾಹುತ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಮತ್ತೆ ಅದೇ ಪರಮನಹಳ್ಳಿ ಗ್ರಾಮದಲ್ಲಿ ಒಂದು ಗ್ರಾವೆಲ್ನಿಂದ ಕೂಡಿದ ಕಲ್ಲಿನ ಗುಟ್ಟ ಇದೆ, ಅದನ್ನು ಕೂಡ ರಸ್ತೆಗೆ ಬಳಸ್ಕೊಳ್ಳೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ತಿದ್ದಾರೆ. ಕೊಟ್ಟಿದ್ರೆ ಅದನ್ನು ಕೂಡ ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಒತ್ತಾಯವನ್ನ ಮಾಡ್ತಿದ್ದೀವಿ. ರೋಜಾಳ ಸಾವಿಗೆ ಸಂಬಂಧಪಟ್ಟಂಗೆ ತ್ರಿಪುಶೆಟ್ಟಹಳ್ಳಿ ಠಾಣೆಯಲ್ಲಿ ಅವರ ಮನೆಯವರು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿಗೆ ಸಂಬಂಧಪಟ್ಟಂತೆ ಒಂದು NCR ಕೂಡ ದಾಖಲಾಗಿದೆ. ಆ ಕಂಪನಿಯವನ್ನ ಕರೆಸಿದ್ರು, ಅದು ಬಿಟ್ರೆ ಯಾವುದೇ FIR ಕೂಡ ದಾಖಲಾಗಲಿಲ್ಲ. ಸೊ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಈ ಕೆರೆ ಅಭಿವೃದ್ಧಿಗೆ, ಕೆರೆ ಸಂರಕ್ಷಣೆಗೆ ಮತ್ತು ಇದಕ್ಕೆ ಅಧ್ಯಕ್ಷರು ಮುಖ್ಯಮಂತ್ರಿಗಳೇ. ಕೆರೆ ಮತ್ತು ಅಭಿವೃದ್ಧಿಗೆ ಸಂರಕ್ಷಣೆಗೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಸಣ್ಣ ನೀರಾವರಿ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ. ಈ ಎಲ್ಲರೂ ಕೂಡ ಎಲ್ಲರ ಜವಾಬ್ದಾರಿ ಕೂಡ ಇದೆ. ಅದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು, ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ಆಗಿರ್ತಕ್ಕಂಥ ಈ ಮಣ್ಣು, ಅಕ್ರಮ ಮಣ್ಣು ತೆಗೆದಿರ್ತಕ್ಕ ಬಗ್ಗೆ ತನಿಖೆ ನಡೆಸಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೂಡ ಹೊಣೆಗಾರರಿಲ್ಲ, ಅವರನ್ನು ಕೂಡ ಹೊಣೆಗಾರರನ್ನಾಗಿ ಮಾಡಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನ ಏನಾದರೂ ಅವರು ಇದ್ರೊಳಗಡೆ ಶಾಮೀಲಾಗಿದ್ರೆ ಅಥವಾ ಅವರು ಕರ್ತವ್ಯ ಲೋಪ ಎಸಗಿದ್ರೆ ಅವರನ್ನು ಅಮಾನತುಗೊಳಿಸಬೇಕು ಅಥವಾ ವಜಾಗೊಳಿಸಬೇಕು, ಸರ್ಕಾರ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸಮಿತಿ ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತದೆ. ಇದರಲ್ಲಿ ಬೇರೆ ಮಾಡೋದಿದ್ರೆ ಮಾಡಬಹುದು ಅನ್ನೋ ವಿಚಾರವನ್ನ ತಮ್ಮ ಮುಂದೆ ಹೇಳ್ತಾ,
ನನ್ನ ಮಾಧ್ಯಮ ಮಿತ್ರರೇ, ಈ ದಿವಸ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ ಈ ಒಂದು ಪತ್ರಿಕಾ ಮಾಧ್ಯಮದ ಗೋಷ್ಠಿಯನ್ನು ಕರೆದಿದ್ದೇವೆ. ಈ ಗೋಷ್ಠಿಯ ಸಾರಾಂಶ ಇಷ್ಟೇ. ಇಷ್ಟೊತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಪರ್ನಳ್ಳಿ ಚಿನ್ನಸ್ವಾಮಿ ಅವರು ಸುದೀರ್ಘವಾಗಿ ಈ ಏನು ಮಣ್ಣು ತೆಗಿತಾವ್ರೆ, ಕೆರೆಗಳಲ್ಲಿ ಮಣ್ಣು ತೆಗೆಯುವ ವಿಚಾರವಾಗಿ ಸುದೀರ್ಘವಾಗಿ ವಿವರಿಸಿದ್ದಾರೆ. ನಾನೊಂದು ಎರಡು ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಈಗ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆರೆಗಳನ್ನ ಕೆಲವರು ಈ ಪ್ರೈವೇಟ್ ಕಂಪ್ನಿಯವರು ಬಂದು ಆ ಕೆರೆಗಳನ್ನ ಆಳವನ್ನು ಅಗದು, ಅದು ಲಿಮಿಟೇಷನ್ ಇಲ್ಲ, ಅವ್ರು ಬರೀ 3 ಅಡಿ 3.25 ಅಡಿ ತೆಗೆಯುವಂಥ ಒಂದು ಪರ್ಮಿಷನ್ ಇದೆ. ಆದರೆ ಅವ್ರು ನೋಡಿದ್ರೆ ಈಗ 25 ಅಡಿ 30 ಅಡಿ ಕೆರೆಗಳ ಆಳಗಳನ್ನ ಹೂಳೆತ್ತಿ ಸ್ಥಳೀಯವಾಗಿ ಲೋಕಲ್ ಜನರನ್ನ ಕೈವಾಡ ಅವ್ರನ್ನ ಇದು ಮಾಡ್ಕೊಂಡು ಅವ್ರಿಗೆ ಸ್ವಲ್ಪ ಕಮಿಷನ್ ಕೊಟ್ಕೊಂಡು ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಂಡು ಪಂಚಾಯತಿ ಮತ್ತೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಆ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ಸರ್ಕಾರ ನಮ್ಮ RI VA ಅವರು ಅವರ ಹ್ಯಾಂಡ್ ಓವರ್ ಮಾಡ್ಕೊಂಡು ಅವ್ರ ಕಮಿಷನ್ ಕೊಟ್ಕೊಂಡು ಆ ಕೆರೆಗಳ ಹೂಳನ್ನ ಅವ್ರ ಇಷ್ಟ ಬಂದಂಗೆ ಮಣ್ಣನ್ನು ಎತ್ತಿ ಅವ್ರ ಇಷ್ಟ ಬಂದಂಗೆ ಮಣ್ಣನ್ನು ಮಾರಾಟ ಮಾಡುತ್ತವ್ರೆ. ಈ ವಿಚಾರವಾಗಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದೀವಿ. ಈ ವಿಚಾರವಾಗಿ ಮೊನ್ನೆ ತರಬಳ್ಳಿಯಲ್ಲಿ ನಡೆದಂಥ ಘಟನೆ 27/8/2024ರಂದು ನಮ್ಮ ತರಬಳ್ಳಿ ಗ್ರಾಮದ ರೋಜಾ ಎಂಬ 30 ವರ್ಷದ ಒಂದು ಹೆಣ್ಣು ಮಗಳು ಆ ಕೆರೆಯಲ್ಲಿ ಬಿದ್ದು ತೀರ್ಕೊಂಡಿರ್ತಾರೆ. ಅದರ ವಿಚಾರವಾಗಿ ನಾವು ಈ 29ನೇ ತಾರೀಕು ನಮ್ಮ TS ಹಳ್ಳಿ ಲಿಮಿಟ್ಸ್ ಅಲ್ಲಿ ಒಂದು ಕಂಪ್ಲೇಂಟ್ ದೂರು ಸಹ ಕೊಟ್ಟಿದ್ದೀವಿ. ಅದ್ರ ವಿಚಾರವಾಗಿ ಅವರೊಂದು NCR ಮಾಡ್ಕೊಂಡ್ರು. ಮತ್ತೆ ಆ ಕಂಪ್ನಿಯವ್ರನ್ನ ಕರೆಸಿ ಮಾತಾಡಿದ್ರೆ ಅವ್ರು ಹೇಳ್ತಾರೆ, ನಾವು ನಮ್ಮ ಪರ್ಮಿಷನ್ ಎಷ್ಟಿದೆ ಅಷ್ಟು ಮಾಡಿದ್ದೀವಿ ಅಂತ. ಅಲ್ಲೋಗಿ ಇವಾಗ ನೇರ ಚೆಕ್ ಮಾಡಿದ್ರೆ 25-30 ಅಡಿ ಆಳ ಆ ಕೆರೆಯನ್ನ ಮಣ್ಣನ್ನು ಎತ್ತಿದ್ದಾರೆ. ಆ ಮಗು ಅಲ್ಲಿ ಏನ್ ಹೋಯ್ತೋ ಗೊತ್ತಿಲ್ಲ, ಹೋಗಿ ಬಿದ್ದು ಸತ್ತಿರೋ ಕಾರಣ ಆ ಮಣ್ಣು ತೆಗ್ದಿರೋ ಅವರೇ ಅದಕ್ಕೆ ನೇರ ಕಾರಣರಾಗ್ತಾರೆ. ಆದ್ರಿಂದ ಅವ್ರ ಮೇಲೆ ಕೇಸ್ ಹಾಕ್ಬೇಕು. ಮತ್ತೆ ಈ ತರ ಘಟನೆಗಳು ಮತ್ತೆ ಎಲ್ಲಿ ನಡೀಬಾರ್ದು. ನಮ್ಮ ಕೆರೆಗಳು ನಮ್ಮ ರಕ್ಷಣೆ, ನಾವು ಕೆರೆಗಳನ್ನ ಉಳಿಸ್ಬೇಕು. ಈಗಾಗಲೇ ಕೆರೆಗಳನ್ನ ಸುಮಾರು ಜನ ಎಲ್ಲ ಒತ್ತುವರಿಗಳು ಮಾಡ್ಕೊಂಡಿದ್ದಾರೆ. ಆ ಅಕ್ಕಪಕ್ಕದ ಭೂ ಮಾಲೀಕರು ಆ ಕೆರೆಗಳನ್ನ ಬಳಸ್ಕೊಂಡು ಮತ್ತೆ ಅದರಲ್ಲಿ ಇದ್ ಮಾಡ್ಕೊಂಡು ಏನೋ ಅವ್ರಿಗೆ ಇಷ್ಟ ಬಂದ ವ್ಯವಸಾಯ ಮಾಡ್ತಾರೆ. ಕೆಲವರು ಆ ಕೆರೆಗಳನ್ನ ಲೇಔಟ್ಗಳು ಮಾಡ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ.
ಲೇಔಟ್ಗಳು.
ಆದ್ರಿಂದ ಈ ಕೆರೆಗಳನ್ನ ಏನು ಒತ್ತುವರಿ ಮಾಡ್ಕೊಂಡವ್ರೆ ಅದನ್ನ ಸರ್ಕಾರ ಈ ಕೂಡಲೇ ತಹಸೀಲ್ದಾರ್ ಅದಕ್ಕೊಂದು ತಂಡ ನೇಮಿಸ್ಬೇಕು. ಆ ತಂಡ ನೇಮಿಸಿ ಅದನ್ನ ಒತ್ತುವರಿ ಏನಾಗಿದೆ ಅದನ್ನೆಲ್ಲ ಬಿಡಿಸಿ ಅದು ಕಾಂಪೌಂಡ್ ಹಾಕ್ಬೇಕು, ಅದ್ಬಸ್ತ್ ಹಾಕ್ಬೇಕು. ಅದ್ಬಸ್ತ್ ಆಗಿ ಅದು ತಂತಿ ಬೇಲೆಗಳನ್ನ ಆ ತಂತಿ ಬೇಲೆ ಹಾಕೊಡ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಕೆರೆಗಳು ಉಳಿಸ್ಕೊಬೇಕು. ನಾವು ಕೆರೆಗಳ ಸಂರಕ್ಷಣೆ ಮಾಡಿದ್ರೇನೆ ನಮ್ಮ ಜೀವ ಸಂಕುಲ ಉಳ್ಕೊಳ್ಳೋದು. ಮತ್ತೆ ನಾವು ಮನುಷ್ಯರುಗಳು ಕೂಡ ನಮಗೂ ನಾಳೆ ಮುಂದಕ್ಕೆ ನೀರು ಮತ್ತೆ ನಮ್ಮ ಊರು ಸಮೃದ್ಧವಾಗಿರ್ಬೇಕಂದ್ರೆ ಕೆರೆಗಳು ಸಮೃದ್ಧವಾಗಿರ್ಬೇಕು. ಕೆರೆಗಳು ನಮ್ಮ ಜೀವನಾಡಿಗಳು. ಆ ಕೆರೆಗಳನ್ನ ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಒಂದು ವೇಳೆ ಈಗ ನಾವು ಈಗಾಗಲೇ ದೂರು ಕೊಟ್ಟಿದ್ದೀವಿ ತಹಸೀಲ್ದಾರ್ಗೆ, ಅವರು ಒಂದ್ 2 ದಿನದಲ್ಲಿ ನಾವು ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನಾದ್ರು ಇದನ್ನ ಕಂಡೀಷನ್ ಆಗಿ ತಗೊಂಡು ನಮ್ಗೆ ವರದಿ ಕೊಟ್ಟು ಅದನ್ನೆಲ್ಲ ಸ್ಟಾಪ್ ಮಾಡಿ ಮತ್ತೆ ಅವ್ರ ಮೇಲೆ ಕೇಸ್ ಹಾಕದೆ ಹೋದ್ರೆ ನಾವು ಈ ವಿಚಾರನ ಎತ್ಕೊಂಡು ನಾವು CM ಮಟ್ಟ ಹೋಗ್ತೀವಿ. CM ವಿರುದ್ಧ ನಾವು ಹೋರಾಟ ಕೂಡ, ಸರ್ಕಾರದ ವಿರುದ್ಧ ಹೋರಾಟ ಕೂಡ ಮಾಡ್ತೀವಿ, ದೊಡ್ಡ ಮಟ್ಟದ ಹೋರಾಟನೂ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಅಂದ್ಬಿಟ್ಟು.
ಸೊ ಈಗ ರಾಜಕಾರಣವನ್ನ ಜನಸಾಮಾನ್ಯರು ಸರಿಯಾಗಿ ಇನ್ನೂ ರಾಜಕಾರಣ ತಲುಪಲಿಲ್ಲ. ಆದ್ರೆ ಅವರೇ ದೊರೆ, ಅವನ್ ಬಿಟ್ರೆ ಇನ್ ಯಾರು ಇಲ್ಲ ಅನ್ನೋ ಮಟ್ಟದಲ್ಲಿ ಜನ ಬಂದ್ಬಿಟ್ಟಿದ್ದಾರೆ. ಜನರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಮೇಲು ಅನ್ನೋದು ಗೊತ್ತಿಲ್ಲ. ಅಲ್ಲಿನ ಮೆಂಬರು ಅಥವಾ ಯಾವನ ಮುಖ್ಯಸ್ಥನೋ ಅದು ಮೇಲಾಗ್ಬಿಟ್ಟಿದೆ. ಇವತ್ತು ಯಾವ ಪಾರ್ಟಿ ಅಧಿಕಾರದಲ್ಲಿರುತ್ತೆ, ಸೊ ಅವರೇ ಅದನ್ನ ಆಡಳಿತ ನಡೆಸೋರು, ಅವರೇ ನಮ್ಮ ಯಜಮಾನರು ಅಂತ ಭಾವಿಸ್ಬಿಟ್ಟಿದ್ದಾರೆ. ಅದರಿಂದ ಈ ಕೆಲಸಗಳಾಗ್ತಾ ಇದ್ದಾವೆ. ಅವರನ್ನ ಪ್ರಶ್ನೆ ಮಾಡುವ ಧೈರ್ಯ ಕೂಡ ಜನರಲ್ಲಿ ಇರೋಲ್ಲ. ಯಾಕಂದ್ರೆ ಅವರೇ ಸಹ ಎಲ್ಲವನ್ನು ಕೂಡ ಕಾನೂನು, ಎಲ್ಲ ಕಾನೂನು ಕಟ್ಲೆ ಇನ್ನೇನಿದಾವೋ ಅವರೇ ಅಂತ ತೀರ್ಮಾನ ಬಂದ್ಬಿಟ್ಟಿದ್ದಾರೆ ಜನ.
ಸರ್, ಇನ್ನೊಂದು ಸರ್ ಈಗ
ಗೌರ್ಮೆಂಟ್ ನಮ್ದ್ಯಾಕೆ ಅಂತ ಉದಾಸೀನ.
ನಂದಲ್ಲ ಸರ್ಕಾರದ ಹೋಗುತ್ತೆ ಅಂತ. ಸರ್ಕಾರ ಅಂದ್ರೆ ಯಾರಂತ ಜನರಿಗೆ ಗೊತ್ತಿಲ್ಲ. ಸರ್, ಈ ಸೊತ್ತು ಉಳಿದ್ರೆ ನಾವು ಉಳಿತೀವಿ.
ಎಲ್ಲಾ ಕಡೆನೂ ಮಣ್ಣು ಕೆರೆ ಇರ್ತಾ ಇದ್ದಾರೆ ಸರ್.
ಕೊಟ್ಟಿದ್ದ ನಿದರ್ಶನಗಳಿಲ್ಲ ಸರ್. ಕೊಟ್ಟಿದ್ರೆ ಸಣ್ಣ ಪುಟ್ಟ ಇವನು ಕೊಟ್ಟಿದ್ದಾರೆ. ಅದು ಯಾರೋ ಊರಿನ ಮುಖ್ಯಸ್ಥನಿಗೆ ಯಾರೋ ಸೇರ್ಕೊಂಡಿರುತ್ತೆ. ಅವನು ತನ್ನ ಮೇಲೆ ಬರ್ತಕ್ಕಂಥ ಅಪವಾದ ತಪ್ಪಿಸ್ಕೊಳ್ಳೋದಕ್ಕೆ ಯಾವುದೋ ಒಂದು ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ ಅಂತೇಳಿ. ದೇವಸ್ಥಾನಗಳಿಗೆ ಕೊಟ್ಟಿದ್ರೆ ಕೆಲವು ಗ್ರಾಮಗಳಲ್ಲಿ ದೇವಸ್ಥಾನಗಳು ದಲಿತರಿಗೆ ಪ್ರವೇಶನೇ ಇಲ್ಲ. ದೇವಸ್ಥಾನಕ್ಕೆ ಕೊಟ್ಟು ಏನ್ ಪ್ರಯೋಜನ ಆಗುತ್ತೆ?
ಈಗ ತರಬಳ್ಳಿ ಗ್ರಾಮದ ರೋಜಾ ಪ್ರಾಣವನ್ನು ಕಳ್ಕೊಂಡ್ಲು. ಆ ಊರಿಗೆ ಯಾರಿಗೋ ಒಬ್ರಿಗೆ ಲಾಭ ಆದ್ರೆ ಅವ್ರಿಗೇನ್ ಲಾಭ ಆಗುತ್ತೆ? ಕಳ್ಕೊಂಡ ಕುಟುಂಬದವ್ರಿಗೆ ನೋವಿರುತ್ತೆ. ಹಿಂಗೆ ಶಾಲೆ ಇದೆ ಅಲ್ಲಿ. ಶಾಲಾ ಮಕ್ಕಳಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ವಿಚಾರವನ್ನು ಇಟ್ಟು ಮಾತಾಡ್ತಾ ಇದ್ದೀವಿ. ಯಾರಿಗೂ ತೊಂದರೆ ಆಗಬಾರ್ದು ಅಂತ.
ಸರ್, ಈಗ ಸತ್ತಿರ್ತಕ್ಕಂಥ ಮಹಿಳೆ ಬುದ್ಧಿಮಾಂದ್ಯ ಅಂತ.
ಬುದ್ಧಿಮಾಂದ್ಯ ಅಂದ ತಕ್ಷಣನೇ ಆಕೆಗೆ ಬದುಕೋ ಹಕ್ಕಿಲ್ವಾ? ಆಕೆಗೂ ಕೂಡ ಸರ್ಕಾರದಲ್ಲಿ ಬದುಕೋ ಹಕ್ಕಿದೆ. ಆಕೆ ಕೂಡ ಓಟನ್ನು ಚಲಾಯಿಸಿ ಈ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಆಕೆ ಕೂಡ ಈ ರಾಜ್ಯದ, ಈ ದೇಶದ ಅಲ್ಲ, ಒಬ್ಬ ವ್ಯಕ್ತಿ, ಮತದಾರ ವ್ಯಕ್ತಿ,
ಮಹಿಳೆ ಮತದಾರ ಮಹಿಳೆ.
ಜೀವದ ಬೆಲೆ ಇದೆ.
ಅವ್ರಿಗೂ ಕೂಡ ಜೀವಕ್ಕೆ ಬೆಲೆ ಇದೆ. ಎಲ್ಲ ಜೀವಿಗಳಿಗೂ ಬೆಲೆ ಇದೆ. ಅದು ಇದಾಗ್ಬೋದು, ಏನೋ ಬುದ್ಧಿಮಾಂದ್ಯ ಆಗ್ಬೋದು ಅಥವಾ ಮೆಂಟಲ್ ಆಗಿರೋರು ಆಗ್ಬೋದು. ಬುದ್ಧಿಮಾಂದ್ಯ ಅಥವಾ ಮೆಂಟಲ್ ಆಗಿರ್ತಕ್ಕಂಥ ಅಂಗವಿಕಲ ಆಗಿರ್ಬೋದು ಅಥವಾ ಇನ್ನೊಬ್ಬ ವ್ಯಕ್ತಿ ಆಗಿರ್ಬೋದು, ಎಲ್ಲರಿಗೂ ಕೂಡ ಬದುಕುವ ಹಕ್ಕಿದೆ. ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೇನು ಒಬ್ಬ ರಾಷ್ಟ್ರಪತಿಗೆ ಏನು ಓಟಿನ ಹಕ್ಕಿದೆಯೋ ಅವ್ರಿಗೂ ಕೂಡ ಅದೇ ಓಟಿನ ಹಕ್ಕಿದೆ. ಎಲ್ರಿಗೂ ಕೂಡ ನಮ್ಮ ಸಂವಿಧಾನ ಸಮಾನತೆಯನ್ನ ಮತ್ತು ವ್ಯಕ್ತಿ ಗೌರವವನ್ನ, ಒಂದು ಮೌಲ್ಯವನ್ನ ಕೊಟ್ಟಿದೆ.
ಸರ್, ನಿಮ್ಮ ಇದೇ ಪರಮನಹಳ್ಳಿ ಗ್ರಾಮದ
ಅಲ್ಲಿ ಮಣ್ಣು ತೆಗೆಯೋದ್ರಿಂದ ಅಲ್ಲಿ ಗ್ರಾವೆಲ್ ಅನ್ನ ತೆಗೆದು ಅವರು ಬಳಸ್ಕೊಳಕ್ ಹೇಳ್ತಿದ್ದಾರೆ ಅಷ್ಟೇ. ಇಲ್ಲೇನೋ ಸೈಟ್ ಮಾಡ್ತೀವಿ ಅಂತೇಳಿ ಆ ಗ್ರಾವೆಲ್ ಗುಡ್ಡದಲ್ಲಿ ಸೈಟ್ ಮಾಡಕ್ಕಾಗುತ್ತಾ? ಮನೆ ಕಟ್ಟಕ್ಕಾಗುತ್ತಾ? ಆ ಕಲ್ಲು ಎಲ್ಲ ಹಿಂಗೆ ಒಂದು ತೆಗೆದ್ರೆ ಹಿಂಗೆಲ್ಲ ಜಾರ್ಕೊಂಡು ಜಾರ್ಕೊಂಡು ಹೋಗುತ್ತೆ. ಅಲ್ಲಿ ಮನೆ ಕಟ್ಟಕ್ಕಾಗುತ್ತಾ? ಸುಳ್ಳನ್ನ ಹೇಳಿ ಆ ಮಣ್ಣನ್ನ ಲೂಟಿ ಮಾಡ್ತಾ ಇದ್ದಾರೆ. ಅದು ತುಂಬಾ ಬೆಲೆ ಬಾಳ್ತಕ್ಕಂಥದ್ದು ಆ ಕಲ್ಲು.
ಒಂದು ಅದೇ ಅದನ್ನ ಯಾರು ತಗಂತ ಇದಾರೆ ದುಡ್ಡು ಹಂಗಾದ್ರೆ?
ಅಲ್ಲಿನ ಎಲ್ಲರೂ ಕೂಡ ಅದೇ ಸ್ಥಳೀಯವಾಗಿ ಯಾರು ಪ್ರಭಾವಿಗಳಿರ್ತಾರೆ ಅವ್ರಿಗೆಲ್ಲ ಸೇರ್ತಿದೆ. ಮತ್ತೆ ಎಲ್ಲಿ ಪಂಚಾಯತಿ ಅಧಿಕಾರಿಗಳು ಮತ್ತೆ ರೆವಿನ್ಯೂ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ರಿಗೂ ಸಂದಾಯವಾಗುತ್ತೆ.
ಸರ್, ಈ ಪ್ರಕ್ರಿಯೆ ಕೇವಲ ಒಂದು ವಾರದ್ದಲ್ಲ, ಒಂದು ತಿಂಗಳದಲ್ಲ.